ಸ್ಟಾರ್ಟ್ ಐತಿ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇವತ್ತಿನ ಕ್ಲಾಸ್ನೊಳಗ ವಾವೆಲ್ ಟೀಮ್ಗಳ ಬಗ್ಗೆ ನೋಡ್ತಾ ಹೋಗ್ರಿ. ನೋಡ್ರಿ, ವಾವೆಲ್ ಟೀಮ್ ಅಂತ ನಾವು ಕನ್ನಡದೊಳಗ ಸ್ವರಗಳ ಗುಂಪು ಅಂತ ಕರಿತೇವೆ. ಏನು? ಸ್ವರಗಳ ಗುಂಪು. ಆದ್ರ ಈ ವಾವೆಲ್ ಟೀಮ್ ಅನ್ನು ನಾವು ಕಲಿಯೋಕ್ಕಿಂತ ಮುಂಚೆ ನಮ್ಗೆ ಏನ್ ಗೊತ್ತಿರ್ಬೇಕು ಅಂದ್ರೆ ಎ ದಿಂದ ಜೆಡ್ ವರೆಗೂ ಬರುವಂತ ಇಪ್ಪತ್ತಾರು ಅಕ್ಷರಗಳ ಮಾಹಿತಿ ಗೊತ್ತಿರ್ಬೇಕು. ಏನ್ ಗೊತ್ತಿರ್ಬೇಕು? ಎ ದಿಂದ ಜೆಡ್ ವರೆಗೂ ಬರುವಂತ ಇಪ್ಪತ್ತಾರು ಲೆಟರ್ಗಳ ಬಗ್ಗೆ ಗೊತ್ತಿರ್ಬೇಕು, ಹಾಗೂ ಅದರ ಸೌಂಡ್ಗಳ ಬಗ್ಗೆನೂ ಕೂಡ ಗೊತ್ತಿರ್ಬೇಕು. ನೀವೆಲ್ಲ ಏನ್ ಮಾಡ್ರಿ, ಹಿಂದಿನ ಕ್ಲಾಸ್ನಾಗ ಏನ್ ಮಾಡ್ರಿ, ಸೌಂಡ್ಗಳ ಬಗ್ಗೆ ತಿಳ್ಕೊಂಡಿರಿ ಹಾಗೂ ಹೆಸರುಗಳ ಬಗ್ಗೆ ತಿಳ್ಕೊಂಡಿರಿ. ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ಇದು ವಾವೆಲ್. ಯಾವ್ದು ವಾವೆಲ್? ಇದು ಕಾನ್ಸೋನೆಂಟ್. ವಾವೆಲ್ ಅಂದ್ರೆ ಕನ್ನಡ ನಾವು ಸ್ವರ ಅಂತೇವಿ. ನೋಡ್ರಿ, ವಾವೆಲ್ ಅಂದ್ರೆ ಕನ್ನಡ ಸ್ವರ ಅಂತೀವಿ, ಕಾನ್ಸೋನೆಂಟ್ ಅಂದ್ರೆ ಕನ್ನಡದೊಳಗ ವ್ಯಂಜನ ಅಂತ ಕರಿತೀವಿ. ನೋಡ್ರಿ, ಇದು ಸ್ವತಂತ್ರವಾಗಿ ಉಚ್ಚಾರ ಮಾಡುವಂತ ಅಕ್ಷರ. ಅಂದ್ರ ಏನಿದು ಸ್ವತಂತ್ರವಾಗಿ ಅಂದ್ರೆ ಇದರ ಹಿಂದಕ್ಕೆ ಅಥವಾ ಮುಂದಕ್ಕೆ ಯಾವ್ದು ಅಕ್ಷರ ಬರಂಗಿಲ್ಲ, ಅದು ಇಲ್ಲಿ ಕಾನ್ಸೋನೆಂಟ್. ಇದು ಏನ್ ವ್ಯಂಜನ ಬರುತ್ತಲ್ಲ, ಇದನ್ನ ಉಚ್ಚಾರ ಮಾಡ್ಬೇಕಂದ್ರೆ ಇಲ್ಲಿ ವಾವೆಲ್ಗಳ ಸಹಾಯ ಬೇಕು, ಅಂದ್ರೆ ಸ್ವರಗಳ ಸಹಾಯ ಬೇಕು. ಅಂದ್ರೆ ನಾವೇನ್ ಮಾಡ್ಬೋದು, ಇವನ್ನ ಉಚ್ಚಾರ ಮಾಡ್ಬೋದು. ಹಾಗಾದ್ರೆ ಈ ಮಾಹಿತಿ ನಮ್ಗೆ ಗೊತ್ತಿದ್ರೆ ಮಾತ್ರ ಏನಾಕತಿ, ಈ ವಾವೆಲ್ಗಳ ಟೀಮ್ಗಳ ಬಗ್ಗೆ ನಮ್ಗೆ ಸರಿಯಾಗಿ ಗೊತ್ತಾಗ್ತೈತಿ. ಇದು ನೋಡ್ರಿ, ಇಲ್ಲೊಂದು ವಾವೆಲ್ ಬರ್ದಾನೆ, ಇನ್ನೊಂದು ಕಾನ್ಸೋನೆಂಟ್ ಬರ್ದಾನೆ. ಇವುಗಳ ಹೆಸರು ಮತ್ತು ಸೌಂಡ್ ಯಾವ ರೀತಿ ಇರ್ತೈತೆ ನೋಡ್ಬೇಕು. ಇದ್ರ ಹೆಸರು ಏನಂದ್ರ, ನಾವು ದಿನ ಏನು ಏದಿಂದ ಜಡ್ ಓದ್ತಾವಲ್ಲ ಅವೆಲ್ಲ ಏನಾಗ್ತಾವ, ಹೆಸರಾಗ್ತಾವ. ನೀವು ಒಂದನೇದಿಂದ ಈಗ ಇಲ್ಲಿ ಇಲ್ಲಿ ಮಟ್ಟ ಏನು ಕಲಿತಿರಲ್ಲ, ಇಲ್ಲಿವರೆಗೂ ನೀವೇನ್ ಮಾಡ್ರಿ, ಎ ಬಿ ಸಿ ಡಿ ಅಂತ ಕರಿತಿರ್ತೀರಿ. ಅದಕ್ಕೆ ಏನಂತ ಕರಿತೀವಿ ನಾವು, ಹೆಸರು ಅಂತ ಕರಿತೀವಿ ಅಥವಾ ಲೆಟರ್ಗಳ ಹೆಸರು. ಇದು ಎ. ಇದ್ರ ಸೌಂಡ್ ಏನಾಗ್ತಪ್ಪ ಅಂದ್ರೆ, ಸೌಂಡ್ ಅಂದ್ರೆ ನೀವು ಲೆಸನ್ ಆಗಿರ್ಬೋದು ಅಥವಾ ಸ್ಟೋರಿ ಆಗಿರ್ಬೋದು, ಅಲ್ಲಿ ಏನು ಕಲಿತಿರಲ್ಲ ಅವೆಲ್ಲ ಏನಾಗ್ತಾವ, ಸೌಂಡ್. ಈ ಕಡೆ ನೋಡಿ, ನಿಮ್ಮ ಇಂಗ್ಲೀಷ್ ಲೆಸನ್ ಆಗಿರ್ಬೋದು, ಸ್ಟೋರಿ, ಅಲ್ಲಿ ಏನು ನೀವು ಓದ್ತಿರಲ್ಲ ಅವಕ್ಕೆ ಏನಂತ ಕರಿತೀವಿ, ಸೌಂಡ್. ಅದೇನಂದ್ರ ಆ. ಇದ್ರ ಸೌಂಡ್ ಬೇರೆ ಇರ್ತೈತಿ, ಇದರ ಲೆಟರ್ ಹೆಸರ ಬೇರೆ ಇರ್ತೈತಿ. ಇಲ್ಲಿ ಎ ಹೆಸರು ಏನಾಗ್ತೈತಿ, ಎ ಆಕೈತಿ, ಸೌಂಡ್ ಆ. ಇನ್ನ ಕಾನ್ಸೆಪ್ಟ್ ನೋಡ್ರಿ, ಇದನ್ನ ನಾವೇನು ಓದ್ತೇವಿ, ಎದಿಂದ ಝಡ್ ಓದುವಾಗ ಬಿ ಅಂತ ಓದ್ತೇವಿ. ಏನಂತ ಓದ್ತೇವಿ, ಬಿ. ಹಾಗಾದ್ರೆ ಇದರ ಸೌಂಡ ಬ, ಹೆಸರು ಬಿ ಆಕತಿ, ಸೌಂಡ ಬ. ನಾವು ಈ ರೀತಿ ನಾವು ಓದಾಕ ಕಲ್ಕೊಂಡಿವಿ ಹಿಂದಿನ ಕ್ಲಾಸ್ನಾಗ ಇಲ್ಲ ನಾ ತಿಳಿಸೇನಿ. ಆದ್ರೆ ಇವತ್ತಿನ ಕ್ಲಾಸ್ನೊಳಗ ವಾವೆಲ್ ಟೀಮ್, ಏನು ವಾವೆಲ್ ಟೀಮ್, ವಾವೆಲ್ ಟೀಮ್ ಅನ್ನು ನಾವು ತಿಳ್ಕೋಕ್ಕಿಂತ ಮುಂಚೆ ನಮ್ಗೆ ಏನ್ ಗೊತ್ತಿರಬೇಕು, ಯಾ ವಾವೆಲ್ಗಳು ಯಾವ್ಯಾವು ಅವು ಎಷ್ಟದ ಅಂತ ಗೊತ್ತಾಗಬೇಕು, ಹೌದಲ್ಲ? ಹಂಗಾರೆ ವಾವೆಲ್ಗಳು ಎಷ್ಟದಾವ, ಐದು ಅದಾವ. There are five vowels. ಎಷ್ಟ? There are five vowels ಅದಾವ. ಅಂದ್ರೆ ವಾವೆಲ್ಗಳ ಸಂಖ್ಯೆ ಎಷ್ಟು, ಐದು. ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು. ಎಷ್ಟದಾವ ಹಂಗಾರೆ? How many vowels in English ಅಂತ ಕೇಳಿದ್ರೆ there are five vowels in English alphabet. ಅಂದ್ರೆ ಇಂಗ್ಲೀಷ್ ವರ್ಣಮಾಲೆಯೊಳಗ ಇಪ್ಪತ್ತಾರು ಅಕ್ಷರಗಳದಾವ ಅಂತ ಅರ್ಥ, ಅಥವಾ ಇಪ್ಪತ್ತಾರು ಸ್ವರಗಳದಾವ ಅಂತ ಅರ್ಥ. ಹ್ಮ್ ಇಂಗ್ಲೀಷ್ ಆಲ್ಫಾಬೆಟ್ ಹೋದ್ರು, ಆಲ್ಫಾಬೆಟ್ಸ್ ಅಂದ್ರೇನು, ಕನ್ನಡದ ನಾವೇನ್ ಕರಿತೇವೆ ಅದನ್ನ ಸ್ವರಗಳು ಅಂತ ಕರಿತೀವಿ. ಏನ್ ಕರಿತೀವಿ? ಸ್ವರಗಳು. ಕನ್ನಡದ ಸ್ವರ ಅಂತ ಕರೆದ್ರೆ ಇಂಗ್ಲೀಷ್ದಾಗ ಅದನ್ನ ಆಲ್ಫಾಬೆಟ್ ಅಂತ ಕರಿತೀವಿ. ಕನ್ನಡದ ಸ್ವರಗಳು ನಲವತ್ತೊಂಬತ್ತು, ಕನ್ನಡದ ವರ್ಣಮಾಲೆಯೊಳಗೆ ನಲವತ್ತೊಂಬತ್ತು ಅಕ್ಷರ ಇದ್ರೆ ಇಂಗ್ಲೀಷಿನ ವರ್ಣಮಾಲೆಯೊಳಗ ಇಪ್ಪತ್ತಾರು ಅಕ್ಷರಗಳು ಬರ್ತಾವ, ನೆನ್ಪಿಟ್ಟೋರಿ. ಹ್ಮ್ ಆದ್ರೆ ನೋಡ್ರಿ, ಇವು ಕನ್ನಡದಲ್ಲಿ ಬರ್ ಇಂಗ್ಲೀಷ್ನಲ್ಲಿ ಬರುವಂತ ಐದು ಸ್ವರಗಳು.
ಅವು ಈ ಐದು ಸ್ವರಗಳು ಅವು A E I O U. There are ಎಷ್ಟು ಅದಾವ? There are five vowels. There are five vowels in English alphabet. ಕನ್ನಡದಾಗ ಎಷ್ಟು ಅದಾವ? ಹದಿಮೂರು ಅದಾವ ನೆನಪಿಟ್ಕೋರಿ. ಕನ್ನಡದೊಳಗೆ ಹದಿಮೂರು ಅದಾವು, ಇಂಗ್ಲೀಷ್ದೊಳಗೆ ಐದು ಅದಾವ. ಈ ಐದು ಅಕ್ಷರಗಳು ಇನ್ನು ಉಳಿದ ಇಪ್ಪತ್ತೊಂದು ಅಕ್ಷರಗಳನ್ನ ಮೇಂಟೈನ್ ಮಾಡ್ತಾವ. ಅಂದ್ರೆ ಏನ್ ಮಾಡ್ತಾವ? ಕವರ್ ಮಾಡ್ಕೋತಾವ. ಆ ಇಪ್ಪತ್ತೊಂದು ಅಕ್ಷರಗಳನ್ನ ನಾವು ಏನ್ ಮಾಡ್ತೀವಿ? ಇವನ್ನೆಲ್ಲ ಬಳಸ್ಕೋತೀವಿ. ಇವ್ನ ಬಳಸ್ಕೊಂಡು ಏನ್ ಮಾಡ್ತೀವಿ? ಎಲ್ಲ ಶಬ್ದಗಳನ್ನ ಬರಿತೀವಿ, ಹೌದಲ್ಲ? ರಾಮ ಆಗಿರ್ಬೋದು, ಶ್ಯಾಮ, ಅಲ್ಲೆಲ್ಲ ಏನ್ ಬರ್ತಾವು? ಈ ಐದು ವಾವೆಲ್ಸ್ಗಳು ಬರ್ತಾವ, ನೆನಪಿಟ್ಕೊಳ್ಳಿ. ಆದ್ರೆ ಈ ವಾವೆಲ್ ಟೀಮ್ ಅಂದ್ರೆ ಏನು? ಹೌದಲ್ಲ? ಈಗ ವಾವೆಲ್ಸ್ ಅಂತ ಗೊತ್ತಾಯ್ತಲ್ಲ. ಈ ವಾವೆಲ್ ಟೀಮ್ ಅಂದ್ರೆ ಏನು? ಒಂದೊಂದು ಶಬ್ದದೊಳಗ ಅಥವಾ ಒಂದಷ್ಟು ವಾಕ್ಯದೊಳಗ, ಒಂದು ನಿಮಿಷ ತಡ್ರಿ, ಮೀನಿಂಗ್ ಬರಿತೀನಿ. ವಾವೆಲ್ ಟೀಮ್ ಮೀನ್ಸ್ ಹಾಂ ಇಲ್ಲ ಎಷ್ಟು ಕೊಡ್ರಿ. ವಾವೆಲ್ಸ್ ಟೀಮ್ ಅಥವಾ ಸ್ವರಗಳ ಗುಂಪು ಅನ್ನೋದ್ರ ಬಗ್ಗೆ ಒಂದು ಸೆಂಟೆನ್ಸ್ ಐತಿ. ಅಂದ್ರೆ ಅರ್ಥ ನಿಮ್ಗೆ ಗೊತ್ತಾಗ್ಬೇಕಲ್ಲ. ವಾವೆಲ್ ಟೀಮ್ ಅಂದ್ರೆ ಅದರ ಅರ್ಥ ಗೊತ್ತಾಗ್ಬೇಕು. ಈ ಸೆಂಟೆನ್ಸ್ ನೀವು ಸರಿಯಾಗಿ ನೋಡ್ಕೊಂಡ್ರಪ್ಪ ಅಂತಾರೆ ಅಥವಾ ತಿಳ್ಕೊಂಡ್ರೆ ಅಂದ್ರೆ ನಿಮಗೆ ಅರ್ಧ ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ. ಆಮೇಲೆ ಎಕ್ಸಾಂಪಲ್ ನೋಡ್ರೆ ಪೂರ್ತಿಯಾಗಿ ತಿಳಿತೈತಿ. ಅರ್ಥ ಇಲ್ಲಿ ನೋಡಿ, ಸರಿಯಾಗಿ ಇದನ್ನ ಬಾಯ್ಪಾಠ ಮಾಡ್ಬೇಕು. When two vowels walking, first one does the talking and it says its letter name. ಇಲ್ಲಿ ಈ ವಾಕಿಂಗ್ ಅಂತ ಸ್ವಲ್ಪ ಅಂದ್ರೆ when when two vowels walking, ಯಾವಾಗ ಎರಡು ಸ್ವರಗಳು ಜೊತೆ ಕೂಡಿ ಹೋಗ್ತಿರ್ತಾವ. ಅರ್ಥಗತಿ ಜೊತೆ ಕೂಡಿ ಹೋಗೋದ್ರೆ ಹಂಗಲ್ಲ, ಅವು ಒಂದು ಲೈನ್ ಒಳಗ ಅಥವಾ ಒಂದು ಶಬ್ದದೊಳಗೆ ಎರಡು ಇರ್ತಾವ, ಒಂದ್ರ ಮುಂದೊಂದು ಇರ್ತಾವ. When two vowels walking, walking ಅಂದ್ರೆ ನಡೆಯುದು, ನಡೀತಾವ ತಿಳ್ಕೊಬಾರ್ದು ನೀವು, ಅವು ಆ ಪಾಠದಾಗ ಇರ್ತಾವ ಅಥವಾ ಶಬ್ದದೊಳಗೆ ಇರ್ತಾವ. First one does the talking, ಅಲ್ಲಿ ಯಾವ್ದು ಮಾತಾಡ್ತದಂದ್ರೆ ಎರಡು ಹೋಗಿರ್ತಾವಲ್ಲ ಅಲ್ಲೇ ಮೊದಲ್ದ ಮಾತಾಡ್ತಂತ. And it says it letter name, ಎರಡು ಕೂಡಿ ಹೋಗುವಾಗ ಅಲ್ಲಿ ಮೊದಲನೆಯ ವಾವೆಲ್ಸ್ ಮಾತಾಡ್ತೈತಿ, ಮೊದಲನೇ ವಾವೆಲ್ಸ್ ಮಾತಾಡ್ತೈತಿ. ಹಾ, ಹಂಗಾರೆ ನಾವೇನ್ ಮಾಡ್ಬೇಕಂದ್ರೆ and it says its letter name, ನಾವಲ್ಲಿ ಏನು ಓದಬೇಕು? ಮೊದಲನೆಯ ಅಕ್ಷರನ ಹೆಸರನ್ನ ಓದಬೇಕು. ಅರ್ಥಕತಿ ನೋಡಿ, ಎರಡು ಸ್ವರಗಳು ಒಂದರ ಮುಂದೆ ಒಂದು ಬಂದಾಗ, ನಾವು ಲೆಸನ್ ಆಗಿರ್ಬೋದು ಅಥವಾ ಸ್ಟೋರಿಯನ್ನ ಓದುವಾಗ ಆಗಿರ್ಬೋದು, ಸರಿಯಾಗಿ ಕೇಳ್ಕೊರಿ. ಇದನ್ನ ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ ಏನಾಗತ್ತೆ ಅರ್ಧ ತಿಳಿಬಿಟ್ಟಿರ್ತೈತಿ. ಇದನ್ನ ನಿಮ್ಗೆ ಸರಿಯಾಗಿ ಅರ್ಥ ಇಲ್ಲ ಅಂದ್ರೆ, ಈ ಸರಿಯಾಗಿ ನಿಮ್ಗೆ ಅರ್ಥ ಇಲ್ಲ ಅಂದ್ರೆ ಇಲ್ಲ ಏನು ಹೇಳಿದ್ರು ನಿಮಗೆಲ್ಲ ವ್ಯರ್ಥ. ಹ್ಮ್ ಅದು ಸರಿಯಾಗಿ ಕೇಳ್ಕೊರಿ. ಎರಡು ಸ್ವರಗಳು ಒಂದು ಶಬ್ದ, ಏನು ಒಂದು ವರ್ಡ್, ನಾನು ಬರ್ತೀನಿ ನೋಡ್ರಿ. ಎರಡು ಸ್ವರಗಳು ಒಂದು ಶಬ್ದದೊಳಗ ಎರಡು ಸ್ವರಗಳು ಒಂದರ ಮುಂದೆ ಒಂದು ಬಂದಾಗ, ಇಲ್ಲ ನೋಡ್ರಿ, ಎಷ್ಟು ಲಕ್ಷ ಕೊಡ್ರಿ. ಒಂದರ ಮುಂದೆ ಒಂದು ಬಂದಾಗ ನಾವು ಮೊದಲ ಸ್ವರದ ಹೆಸರನ್ನ ಓದಬೇಕು. ನಾವ್ ಏನ್ ಮಾಡ್ಬೇಕಂದ್ರೆ ಮೊದಲ ಸ್ವರ, ಈಗ ಎರಡು ಸ್ವರಗಳು ಬಂದಿರ್ತಾವ, ಒಂದರ ಮುಂದೆ ಒಂದು ಎರಡು ಸ್ವರಗಳು ಬಂದಿರ್ತಾವ. ನಾವೇನ್ ಓದ್ಬೇಕಂದ್ರೆ ಮೊದಲ ಸ್ವರದ ಹೆಸರನ್ನ ಓದ್ಬೇಕು, ಸೌಂಡ್ ಅಲ್ಲ, ನೆನಪಿಟ್ಟೋರಿ. ಇಲ್ಲ ಆಲ್ರೆಡಿ ಬರ್ದ್ಬಿಟ್ಟೆ ನಾನು ಅವಾಗ, ಅದಕ್ಕೆ ನಾನು ಹಿಂದಿನ ಕ್ಲಾಸಾಗ ಸೌಂಡ್ಗಳ ಬಗ್ಗೆ ಗೊತ್ತಿರ್ಬೇಕು ಮತ್ತು ಆ ಅಕ್ಷರದ ಹೆಸರು ಗೊತ್ತಿರ್ಬೇಕಂತ ಹೇಳಿದ್ದೆ ನಾನು. ಹ್ಮ್ ಮುಖ ಕಾಣುತ್ತಲ್ಲ.
ನಾವಿಲ್ಲೇ ಸೌಂಡ್ ಓದಬಾರ್ದು, ಏನು ಓದ್ಬೇಕು? ಹೆಸರನ್ನು ಓದ್ಬೇಕು. ಅದಕ್ಕೆ ಏನು ಓದ್ಬೇಕು? ಯಾವ ಯಾವ ಅಕ್ಷರದ ಹೆಸರು ಓದ್ಬೇಕು ನಾವು? ಮೊದಲ ಸ್ವರದ ಹೆಸರನ್ನ ಓದ್ಬೇಕು. ನೋಡ್ರಿ, ಇಲ್ಲಿ ಗಮನಿಸಬೇಕಾದ ಅಂಶವೇನೆಂದರೆ ಸ್ವರದ ಮುಂದೆ ಸ್ವರ ಬಂದರೆ, ಹ ಸ್ವರದ ಮುಂದೆ ಇವೆರಡು ಏನು ಎಲ್ಲ ವಾವೆಲ್ಸ್ ಇವು, ವಾವೆಲ್ಸ್ ಮುಂದೆ ವಾವೆಲ್ಸ್ ಐತೆ ಅನ್ಬಿಟ್ಟು. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ, ನೀವೆಲ್ಲ ಗಮನಿಸಬೇಕಾದಂತ ಅಂಶವೇನೆಂದ್ರೆ ಸ್ವರದ ಮುಂದೆ ಸ್ವರ ಬಂದರೆ ಮೊದಲನೇ ಸ್ವರ ಉಚ್ಚಾರವಾಗಿ ಎರಡನೇ ಸ್ವರ ಏನಾಕೈತಿ? ಸೈಲೆಂಟ್ ಆಕೈತಿ. ನಾವೇನ್ ಮಾಡ್ಬೇಕಂದ್ರೆ ಮೊದಲನೇ ಸ್ವರದ ಹೆಸರು ಓದ್ಬೇಕು, ಎರಡನೇ ಇದನ್ನ ಬಿಟ್ಬಿಡ್ಬೇಕು. ಏನಾಗ್ತದೆ? ಸೈಲೆಂಟ್ ಆಕೈತಿ. ಹಾ, ಅರ್ಥ ಆಗೈತಲ್ಲ? ಈಗ ಸತ್ಯ ಹೇಳ್ತಾರೆ ನೋಡ್ರಿ, when to vowels walking, ಎರಡು ವಾವೆಲ್ಸ್ ಅಥವಾ ಸ್ವರಗಳು ಹೋಗುವಾಗ ಅಥವಾ ನಡೆಯುವಾಗ first one does the talking, ಇಲ್ಲಿ ಮೊದಲನೇದು ಏನಾಕತಿ? ಮಾತಾಡ್ತಂತ. Next it says its letter name, ಅದೇನ್ ಹೇಳ್ತಂದ್ರೆ ತನ್ನ ಹೆಸರನ್ನ ಹೇಳ್ತತಿ. ಅರ್ಥ ಆಗತಿ? ಇಂಗ್ಲೀಷ್ ಅರ್ಥ ಆಗತ್ತಲ್ಲ ನಿಮ್ಗೆ? ಹಾ ನೋಡ್ರಿ, ವೆನ್ ಯಾವಾಗ ಎರಡು ಸ್ವರಗಳು ಹೋಗ್ತಾ ಇರುವಾಗ ಅಥವಾ ನಡೆಯುವಾಗ ಮೊದಲ ಮೊದಲ ಅಕ್ಷರ ಅಥವಾ ಮೊದಲ ವಾವೆಲ್ಸ್ ಏನ್ ಮಾಡ್ತತಿ? ಮಾತಾಡ್ತಂತ. ಅಂಡ್ it says ಅದೇನ್ ಹೇಳ್ತತಿ? ತನ್ನ ಹೆಸರನ್ನ ಹೇಳುತ್ತದೆ. ಎರಡು ಸ್ವರಗಳು ಒಂದರ ಮುಂದೆ ಒಂದು ಬಂದಾಗ, ಒಂದರ ಮುಂದೆ ಒಂದು ಬಂದಾಗ ನಾವು ಮೊದಲ ಸ್ವರದ ಹೆಸರನ್ನ ಓದ್ಬೇಕು. ಯಾವಾಗ ನಾವು ಲೆಸನ್ ಆಗಿರ್ಬೋದು ಅಥವಾ ಸ್ಟೋರಿ ಓದುವಾಗ ಮೊದಲ ಸ್ವರದ ಹೆಸರನ್ನ ಓದ್ಬೇಕು. ಇನ್ನ ನೀವು ಗಮನಿಸಬೇಕಾದಂತ ಅಂಶವೇನಂದ್ರೆ, ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ ಸ್ವರದ ಮುಂದೆ ಸ್ವರ ಬಂದರೆ, ಸ್ವರದ ಮುಂದೆ ಸ್ವರದ ಮುಂದೆ ಹೌದಲ್ಲ, ಸ್ವರದ ಮುಂದೆ ಸ್ವರ ಬಂದರೆ ಮೊದಲನೇ ಸ್ವರ ಉಚ್ಚಾರವಾಗಿ ಮೊದಲನೇ ಸ್ವರ ಉಚ್ಚಾರವಾಗಿ ಎರಡನೇ ಸ್ವರ ಸೈಲೆಂಟ್ ಆಗುತ್ತದೆ. ಇಲ್ಲೇ ಎರಡು ಅಂದ್ರೆ ಎರಡು ಓದಂಗಿಲ್ಲ, ನೆನ್ಪಿಟ್ಟೋರಿ. ಇಲ್ಲಿ ಎರಡು ವಾವೆಲ್ ಇದಾವು, ಎರಡು ವಾವೆಲ್ಸ್ ಅದಾವೆಲ್ಲ, ಕಾನ್ಸನೆಂಟ್ ಯಾವುದು ಇಲ್ಲ ಇದ್ರಾಗ, ಹೌದಲ್ಲ? A I, A Y, double E, E A, E Y, I E. ಇಲ್ಲಿ ಒಂದಿಷ್ಟು ಕಡೆ ವಾಯ್ ಐತಿ, ಒಂದಿಷ್ಟು ಕಡೆ ಡಬ್ಲ್ಯೂ ಐತಿ. ಅವು ಏನಕ್ಕ ಅಂತ ಅವಕ್ಕೆ ಏನು ಕರಿತೀವಿ ನಾವು? ಸೆಮಿ ವಾವೆಲ್ಸ್ ಅಂತ ಕರಿತೀವಿ. ಅದು ನೆಕ್ಸ್ಟ್ ಕ್ಲಾಸ್ ಅಂತ ತಿಳಿಸ್ತೀನಿ, ಟೈಮ್ ಸಿಕ್ಕರೆ ಈಗ ತಿಳಿಸ್ತಾನೆ ನೋಡ್ರಿ. ಒಂದ್ ಕಡೆ ಏನದಾವು? ವಾಯ್ ಮತ್ತು ಡಬ್ಲ್ಯೂ ಐತಿ, ಇವಕ್ಕೆ ಏನು ಕರಿತೀವಿ? ಸೆಮಿ ವಾವೆಲ್ಸ್. ಇವು ಅರ್ಧ ಸ್ವರನೂ ಅಲ್ಲ, ಈ ಕಡೆ ವ್ಯಂಜನಗಳು ಅಲ್ಲ. ಹೇಳ್ಬತ್ತು ವಾಯ್ ಮತ್ತು ಡಬ್ಲ್ಯೂ ನೀವೇನು ಕಲ್ತೀರಿ? ಎಷ್ಟು ದಿನ ಅವನ್ನ ಕಾನ್ಸೋನೆಂಟ್ ಕಲ್ತೀರಿ, ಹೌದಲ್ಲ? ಅವು ಕಾನ್ಸೋನೆಂಟ್ ಅಲ್ಲ, ಸೆಮಿ ವಾವೆಲ್ಸ್ ಅಂತ ಕರಿತೇವೆ. ನೆಕ್ಸ್ಟ್ ಕ್ಲಾಸ್ ಅಂತ ತಿಳಿಸ್ತಾನೆ ನೋಡ್ರಿ. ಇಲ್ಲೆಲ್ಲ ಏನು ಬಂದವಲ್ಲ, ಎಲ್ಲ ವಾವೆಲ್ಸ್ ಅದಾವ. ಹ್ಮ್ ನಾವ್ ನಾವೇನ್ ಮಾಡ್ಬೇಕು? ಇವ್ನ ಎರಡು ವಾವೆಲ್ಸ್ ಓದಂಗಿಲ್ಲ, ಇದ್ರಾಗ ಮೊದಲನೇ ವಾವೆಲ್ ಮಾತ್ರ ಓದ್ಬೇಕು. ಹೆಂಗ ಗೊತ್ತ ನೋಡ್ರಿ, ಇಲ್ಲಿ ನೋಡ್ರಿ, ಎ ಐ ಐತಿ, ಇದನ್ನ ಎ ಅಂತ ಓದ್ಬೇಕು. ಇದನ್ನ ನೆಕ್ಸ್ಟ್ ನಿಮ್ಗೆ ವರ್ಡ್ ಮತ್ತು ಸೆಂಟೆನ್ಸ್ ಬರ್ದಾಗ ಕ್ಲಿಯರ್ ಆಗಿ ಅರ್ಥ ಆಗ್ಬಿಡ್ತೈತಿ. ಹ್ಮ್ ಎ ಐ ಐತಿ, ಇಲ್ಲಿ ಎ ಅಂತ ಓದ್ಬೇಕು. A Y A plus ಕೊಟ್ಟರು, ಡಬಲ್ ಇ ಐತಿ, ಇದು ಗೊತ್ತೈತಿ, ಹೆಂಗಾದ್ರೂ ಓದಿರ್ತೀರಿ. ಇ, ಇಲ್ಲಿ ಇ ಐತಿ, ಇದನ್ನ ಎ ಅಂತ ಓದ್ಬೇಕು, ಈ ಸಾರಿ ಇ ಅಂತ ಓದ್ಬೇಕು. ಏನು ಸೌಂಡ್ ಓದಂಗಿಲ್ಲ, ಲೆಟರ್ ಅಂತ ಓದ್ಬೇಕು, ಹೆಸರು ಓದ್ಬೇಕಂತ ಹೇಳಿ ನಾನು ಇ ಅಂತ ಓದ್ಬೇಕು. ಇಲ್ಲಿ ಇ ವೈ ಐತಿ, ಇದನ್ನ ಇ ಅಂತ ಓದ್ರಿ. ಐ ಐತಿ, ಐ ಅಂತ ಓದ್ಬೇಕು. ಓ ಐತಿ, ಓ ಅಂತ ಓದ್ಬೇಕು. ಓ, ಇದು ಓ ಅಂತ ಓದ್ಬೇಕು. ಯು, ಯು ಅಂತ ಓದ್ಬೇಕು. ಈ ಬಿಟ್ಬಿಡೋದು ಅದನ್ನ. ಎರಡನೇ ಅಕ್ಷರ ಏನಾಗಬೇಕು? ಸೈಲೆಂಟ್ ಆಗ್ಬೇಕು, ನೆನ್ಪಿಟ್ಟೋರಿ. ಹ್ಮ್ ಯು ಐ ಐತಿ, ಯು ಅಂತ ಓದ್ಬೇಕು. ಎ ಯು ಎ ಅಂತ ಓದ್ಬೇಕು.
ಎ ಡಬ್ಲ್ಯೂ ಅ ಎ ಇ ಅಂತ ಓದ್ಬೇಕು, ಇ ಅಂತ ಓದ್ಬೇಕು. ಇದು ಡಬಲ್ ಓ. ಇಲ್ಲಿ ಶಾರ್ಟ್ ಶಾರ್ಟ್ ಇದು ವಾವೆಲ್ಸ್ ಬರುತ್ತೆ ಮತ್ತು ಲಾಂಗ್ ವಾವೆಲ್ಸ್ ಬರುತ್ತೆ. ಅದನ್ನ ನೆಕ್ಸ್ಟ್ ಕ್ಲಾಸ್ ತಿಳಿಸ್ತಾನೆ ನಾನು. ಎರಡು ಸರ್ತಿ ನಾನು ಡಬಲ್ ಓದ್ ಬರ್ದಾನೆ, ದೊಡ್ಡ ಹೂ ಮತ್ತು ಸಣ್ಣ ಅಂತ ಓದಿರ್ತೀರಿ ಹೌದಲ್ಲ? ಇಲ್ಲಿ ಶಾರ್ಟ್ ವಾವೆಲ್ಸ್ ಮತ್ತು ಲಾಂಗ್ ವಾವೆಲ್ಸ್ ಅಂತ ಬರ್ತೈತಿ, ನೆಕ್ಸ್ಟ್ ಕ್ಲಾಸ್ ತಿಳಿಸ್ತೇನೆ. ಓಕೆ, ಅರ್ಥ ಆತಲ್ಲ? ನಾವೇನು ಮಾಡ್ಬೇಕಾರೆ ಎರಡು ವಾವೆಲ್ಸ್ಗಳು ಒಂದರ ಮುಂದೆ ಒಂದು ಬಂದಾಗ ಅಲ್ಲಿ ಮೊದಲ ವಾವೆಲ್ಸ್ನ ಹೆಸರನ್ನ ಮಾತ್ರ ಓದ್ಬೇಕು, ಎರಡೇ ವಾವೆಲ್ಸ್ನ ಹೆಸರನ್ನ ಓದಬಾರ್ದು. ಅದೇನು ಮಾಡ್ಬೇಕು, ಬಿಟ್ಬಿಡ್ಬೇಕು. ಅಂದ್ರೆ ಅದೇನಕತಿ, ಸೈಲೆಂಟ್ ಆಕತಿ. ಹ್ಮ್ ಅರ್ಥಲ್ಲ? ಇದಕ್ಕೆ ನಾವೇನಂತೀವಿ, ವಾವೆಲ್ ಟೀಮ್. ಇವೆಲ್ಲ ಏನು ವಾವೆಲ್ ಟೀಮ್ ಇದು. ಹ್ಮ್ ಇನ್ನ ಇನ್ನು ಯಾವ ರೀತಿ ಓದಬೇಕು, ಶಬ್ದಗಳು ಯಾವ ರೀತಿ ಬರ್ತಾವ ಅಂತೇಳಿ ನೆಕ್ಸ್ಟ್ ಕ್ಲಾಸ್ನಾಗ ತಿಳಿಸ್ತೇನೆ.